ದಾಂಡೇಲಿ ಒಳಗೆ ಮಾತ್ರ ಕಂಡು ಬರುವಂತ ಒಂದು ಪಕ್ಷಿ ಈ ಒಂದು ಹಾರ್ನ್ಬಿಲ್ ಪಕ್ಷಿ. ಈ ಒಂದು ಹಾರ್ನ್ಬಿಲ್ ಪಕ್ಷಿ ಬಿಟ್ಟರೆ ಅತಿ ಹೆಚ್ಚು ಕಂಡು ಬರುವಂತ ಉಭಯವಾಸಿ ಪ್ರಾಣಿ ಅಂತಂದ್ರ ಮೊಸಳೆ ಐತಿ. ಆ ಒಂದು ಮೊಸಳಿನ ನೋಡಕ್ ಹೋಗೋಣ ಅಂತ. ಈ ಒಂದು crocodile ಪಾರ್ಕಿಗೆ ಹೋಗ್ಬೇಕಂತಂದ್ರೆ ಇಲ್ಲಿ ನೋಡತ್ರಲ್ಲ ದಾಂಡೇಲಪ್ಪ ಅಂತಂದ್ರೆ ಈ ಒಂದು ದಾಂಡೇಲಪ್ಪ ಕ್ರಾಸಿಂದ ಒಳಗೆ ಹೋಗ್ಬೇಕಾಕೈತಿ. ಒಳಗೆ ಹೋದ್ರ ಅಲ್ಲೇ crocodile park ಸಿಗ್ತೈತಿ ನಮಗ. ಈ ರೀತಿಯಾಗಿ crocodile park ಇದೆ. ಮೂರ್ ಕಡೆ ಈ ರೀತಿ ಮಾಡಿದಾರ. ಇಲ್ಲಿ ನಿಲ್ಲಾಕ್ ಬರ್ತದ, ನಿಲ್ಲಾಕ್ ಅಂತ ಹೇಳಿ ಕೆಲಸ ಒಂದ್ ಮೂರ್ ಇವನ್ ಮಾಡ್ಯಾರ ಇವನ್ನ. ಅಲ್ಲಿ ನೋಡ್ರಿ, ಅಲ್ಲಿ ಮೊಸಳೆ ಕಾಣತಾವು, ಅಲ್ಲಿ ಕುಂತಾವ್ ನೋಡ್ರಿ. ಇಲ್ಲೊಂದೈತಿ ನೋಡ್ರಿ ಇಲ್ಲಿ ನೀರೊಳಗ.
वो घास के अंदर है।
ವ್ಯಾಪಾರ ಹೇಳ್ಬೇಕು. ಇಲ್ಲಿ ನೋಡ್ರಿ ಹೆಂಗ್ ತೆಗೆದ್ ಬಾಯ್ ಕಾಣತ್ ಕಾಣತ್ನ ಬಾಯ್ ಹೆಂಗ್ ತೆಗೆದ್ ಮುಕ್ಕೊಂಡೈತ್ ನೋಡ್ರಿ ಮೊಸಳೆ. ಇಲ್ಲಿರುವಂತ ಕ್ರೊಕೊಡೈಲಿಗೆ ಸಾಮಾನ್ಯವಾಗಿ ಅವಕ್ಕೆ ಊಟ ಏನಂತಂದ್ರ ಮೀನಾ ಅಂತ. ಮೊದ್ಲೇನೋ ಇಲ್ಲೇನೋ ಊಟ ಹಾಕ್ತಿದ್ರಂತ. ಯಾವಾಗ ಇಲ್ಲಿ ಜನ ಬರಾಕ್ ಚಲೋ ಆಗ್ತೈತಿ, ಭಾಳ ಜನ ಬರಾಕ್ ಚಲೋ ಆಕೈತಿ, ಆಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ಕೈಯಾಗಿ ಒಂದು crocodile park ಹೋಕೈತಿ, ಅವಾಗ ಮೊಸಳಿಗೆ ಮಾಂಸ ಹಾಕೋದನ್ನು ಬಿಟ್ರಂತ. ಸಾಮಾನ್ಯವಾಗಿ ಝೂ ಒಳಗಿರುವಂತ ಒಂದು ಮೊಸಳಿಗೇನೋ ಕೋಳಿ ಮಾಂಸ ಮತ್ತು ದನದ ಮಾಂಸನ ಹಾಕ್ತಾರಂತ. ಇಲ್ಲಿ ನೋಡ್ರಿ ಮೀನಾ, ನೋಡ್ರಿ ಇಲ್ಲಿ ಮೀನಾ. ನಾನೇನು ಅನ್ಕೊಂಡಿದ್ದೆ, ಈ ಮೊಸಳೆಗಳಿಗೆ ಊಟದ ಸಮಸ್ಯೆ ಇರ್ಬೇಕಂತ ಅನ್ಕೊಂಡಿದ್ದೆ. ಆದ್ರೆ ಇಲ್ಲಿ ಆಹಾರದ ಸಮಸ್ಯೆ ಯಾವುದು ಕಾಣತಿಲ್ಲ. ಯಾಕಂತಂದ್ರ ನದಿ ಒಳಗ ಮೀನುಗಳ ಸಂಖ್ಯೆ ಚಲೋ ಐತಿ, ಹಂಗಾಗಿ ಇವಕ್ಕ ಆಹಾರದೇನು ತೊಂದರೆ ಆಗಲ್ಲ ಅನ್ಸುತ್ತ. ಇಲ್ಲೇ ನಾವು ನಿಂತಲ್ಲೇನ ಒಂದು 10-15 ಮೊಸಳಿ ಕಾಣತಾವ ಈಗ. ಅಲ್ಲಿ ನೋಡಿದ್ರಲ್ಲ, ಅಲ್ಲೊಂದು, ಅಲ್ಲಿ ಎರಡು ಮೊಸಳಿ ಇದ್ವು. ಆಮೇಲೆ ಇಲ್ಲೊಂದು ಇಲ್ಲೊಂದು, ಆಮೇಲೆ ಇಲ್ಲೊಂದು ಇಲ್ಲೊಂದು, ಇಲ್ಲಿ ಎರಡು ಅದಾವ. ಮತ್ತು ಅಲ್ಲೊಂದು ಇತ್ತದ ಹೋತದ, ಅಲ್ಲೇ ಮೂಮೆಂಟ್ ಮಾಡ್ತದ, ಅಲ್ಲೆಲ್ಲ ಹಕ್ಕಿಗಳು ಹಾರಿ ಹೋದ್ವು. ಆದಷ್ಟು ಬೆಳಗ್ಗೆ ಬರುವಂತ ಒಂದು ಪ್ರಯತ್ನ ಪಡ್ಬೇಕಿಲ್ಲ ನಾವು. ಬೆಳಗ್ಗೆ ಬಂದ್ರೆ ಏನಾಕೈತಿ, ಮೊಸಳೆಗಳ ಆ ಕಡೆ ಈ ಕಡೆ ತಿಂದು ಬಂದು ರಾತ್ರಿ ಬಂದು ಇಲ್ಲೇ ಬಿದ್ದಿರ್ತಾವಂತ. ಬಿದ್ದಾಗ ಈಸಿಯಾಗಿ ನೋಡ್ಬೋದು ಅವನ್ನ. ಬೆಳಗ್ಗೆ ಟೈಮ್ ಒಳಗೆ ಜಾಸ್ತಿ ಆಕ್ಟಿವ್ ಆಗಿರ್ತಾವ ಮೊಸಳೆಗಳು. ಈ ಟೈಮ್ ಒಳಗೆ ಸುಮ್ಮನೆ ಮಕ್ಕೊಂಡು ನಿದ್ದೆ ಮಾಡ್ತಿರ್ತಾವ ಅನ್ಸುತ್ತೆ. ಅಲ್ಲಿ ನೋಡಿದ್ರಲ್ಲ, ಆಗಲ್ಲಿ ನಿದ್ದೆ ಹೊಡ್ಯಾತಿತ್ತದ, ಆ ಕಡೆಗೆ ಈ ಕಡೆಗೆ ತೆಗ್ಯಾತಿತ್ತ, ಆ ರೀತಿ ಕಾಣ್ತದ. ಹಂಗಾಗಿ ಬೆಳಗ್ಗೆ ಟೈಮ್ ಒಳಗೆ ಬಂದ್ರೆ ಚಲೋ. ಇಲ್ಲಿ ಕಾಣತತ್ತಲ್ಲ, ಸೇಮ್ ಅದ್ರಂಗನ ಇತ್ತು ನೋಡ್ರಿ ಬಾಯ ಅದರದ್ದು, ಸೇಮ್ ವೈಟ್ ಕಲರ್ ಹಿಂಗ ಇತ್ತು, ಹಲ್ಲುಗಳು ಹಿಂಗ ಕಾಣತಿದ್ವು ಒಂಥರ.
ಕೆಲವೊಂದು ಟೈಮ್ crocodile park ಒಳಗೆ crocodile ಕಾಣ್ತಿರಂಗಿಲ್ಲ. ಅಂಥ ಟೈಮ್ನಾಗ crocodile ನೋಡಕ್ಕೆ ಬಂದವರಿಗೆ ಬೇಸರ ಆಗಬಾರ್ದು, ಅವ್ರಿಗೂ ಸಹ ಒಂದು ನೋಡಿದ್ದೆ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕಂತ ಹೇಳ್ಬಿಟ್ಟು ಇಲ್ಲೊಂದು ಕ್ರೊಕೊಡೈಲ್ಗಳು ಮಾಡಿದಾರೆ ಇಲ್ಲಿ, ಆರ್ಟಿಫಿಷಿಯಲ್ ಕ್ರೊಕೊಡೈಲ್ಸ್. ಅಲ್ಲಿ ಹೋದ್ರೆ ರಿಯಲ್ ಕ್ರೊಕೊಡೈಲ್ಸ್ ಕಾಣ್ತಾವ ನಿಮ್ಗೆ. ರಿಯಲ್ ಕ್ರೊಕೊಡೈಲ್ಸ್ ಅಕಸ್ಮಾತ್ ನಿಮ್ಗೆ ಸಿಗ್ಲಿಲ್ಲಪ್ಪ ನೋಡಾಕಂತಂದ್ರೆ ಈ ರೀತಿಯಾಗಿ ಆರ್ಟಿಫಿಷಿಯಲ್ ಆಗಿ ಮಾಡಿರ್ತಕ್ಕಂಥ ಎರಡು ಕ್ರೊಕೊಡೈಲ್ಗಳು ಕಾಣ್ತಾವು. ಲೊಕೇಶನ್ ಚೆಕ್ ಮಾಡತ್ತಿದ್ದೆ ನಾ. ಲೊಕೇಶನ್ ಚೆಕ್ ಮಾಡ್ಬೇಕಾದ್ರೆ ಒಂದು ಇದನ್ನ ಬಂತ, ಏನಂದ್ರ ಒಂದು ಮೊಸಳಿ ಬಾಯಾಗ ಒಬ್ಬ ಮನುಷ್ಯ ಇದ್ದಂಗೆ ಒಂದು ಫೋಟೋ ಬಂತ. ಆ ಫೋಟೋ ಏನಾರ ನೀವು ತಕ್ಕೋಬೇಕಪ್ಪ ಅನ್ನಂಗಿದ್ರ ಇಲ್ಲೇ ಐತಿ ನೋಡ್ಬೋದು, ಇಲ್ಲೇ ಈ ರೀತಿ ತಕ್ಕೋಬೋದು. ಕಾಮನ್ ಆಗಿ ಝೂ ಒಳಗೆ ಎಲ್ಲರೂ ಮೊಸಳಿ ನೋಡ ನೋಡ್ತಾರ. ಈ ರೀತಿಯಾಗಿ ಮೊಸಳಿ ನೋಡೋದೈತಲ್ಲ, ಒಂದು ಗಿಚ್ ಎಕ್ಸ್ಪೀರಿಯನ್ಸ್ ಐತಿದ. ಈ ರೀತಿಯಾಗಿ ನೋಡ್ಬೇಕಂತಂದ್ರೆ ಇಲ್ಲಿ ಮಟ ಬರ್ಬೇಕಾಕೈತಿ, ಈ ರೀತಿಯಾಗಿ ಅಡ್ಡಾಡ್ಬೇಕಾಕೈತಿ, ಅಡ್ಡಾಡ್ದಾಗ ನೋಡೋದಾಕೈತಿ, ಮಸ್ತ್ ಎಕ್ಸ್ಪೀರಿಯನ್ಸ್ ಐತಿ. ಆ ಮೊಸಳಿ ತೋರ್ಸಿದ್ನಲ್ಲಿ ನಿಮ್ಗೆ ಬಾಯಿ ತೆಗ್ದಿದ್ದೆ, ಯಾವ ರೀತಿಯಾಗಿ ಬಾಯಿ ತೆಗೆದು ಬಾಯಿ ಮುಚ್ಚಿ ನೋಡಿದ್ರಲ್ಲ, ಅದು ಒಂಥರ ನಿದ್ದೆ ಮಾಡೋದು, ಅದಕ್ಕೆ ನಿದ್ದೆ ಬಂದ್ಬಿಟ್ಟಿದೆ ಅನ್ಸತಿ. ನೀರೊಳಗೆ ಕುಂತ ಕೇಸ್ ನಿದ್ದೆ ಮಾಡುವಂಥ ಒಂದು ಉಭಯವಾಸಿ ಪ್ರಾಣಿ ಅಂತ ತೋರಿಸಿದೆ ನಿಮಗೆ ನಾನೀಗ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗದೆ ಹೋದ್ರೆ ಡಿಸ್ಲೈಕ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಚಾನಲ್ಗೆ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.